ಒಂದೊಂದು ಕ್ಷಣದಲ್ಲೂ ನನ್ನ ಇಡೀ ಜೀವನ ಇದೆ ಅನ್ಸುತ್ತೆ. ನಿನ್ ಜೊತೆ ಕಳೆಯೋ ಒಂದೊಂದು ಕ್ಷಣನೂ ನನ್ನ ಎದೆಲಿ ಫ್ರೀಸ್ ಮಾಡಿರ್ಬೇಕು ಅಂತ ಅನ್ಸುತ್ತೆ.
ನಾನು ನಿನ್ನ ಎದುರುಗಡೆ ಲೈವ್ ಆಗೇ ಇದ್ದೀನಿ. ನನ್ನ ಮೆಮೊರೀಸ್ನ ನೀನ್ ಯಾಕೆ ಫ್ರೀಸ್ ಮಾಡ್ಕೋಬೇಕು?
ಅದೇನೋ ಗೊತ್ತಿಲ್ಲ ಸಾಹಿತ್ಯ, ಈ ಮ್ಯೂಸಿಕ್ನ ಜೋರಾಗಿ ಕೇಳಬೇಕು ಅಂತ ಹೇಳಿದ್ರೆ ಮ್ಯೂಸಿಕ್ ವಾಲ್ಯೂಮ್ನ ಜಾಸ್ತಿ ಮಾಡೋದಕ್ಕೆ ಒಂದು ನಾಬ್ ಇರುತ್ತಲ್ಲ, ಹಾಗೆ ನಿನ್ನ ಮೇಲೆ ಪ್ರೀತಿ ಹೆಚ್ಚು ಮಾಡ್ಕೊಬೇಕು ಅಂದಾಗ ನನ್ನ ಹಾರ್ಟಲ್ಲಿ ಒಂದು ನಾಬ್ ಇದ್ದಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ.
I love you Ajit.
I love you too Sahitya.
Excuse me. ಅಲ್ರಪ್ಪ, ನೀವಿಬ್ರು ಹೀಗೆ ಕಣ್ಣಲ್ಲಿ ಕಣ್ಣಿಟ್ಟು ಯುಗಳ ಗೀತೆ ಹಾಡ್ತಾ ಇದ್ರೆ ಪ್ರಪಂಚನೇ ಮರ್ತು ಹೋಗ್ತೀರಾ. ಅದರಲ್ಲೂ ಈ ಬಾಲ ಬ್ರಹ್ಮಚಾರಿನ ಇನ್ನೂ ಮರ್ತು ಹೋಗ್ತೀರಾ. ನೀವಿಬ್ರು ಈಗ ಪ್ರೇಮ ಗೀತೆನ ಮುಕ್ತಾಯಗೊಳಿಸಿ ಕೇಕ್ ಕಟ್ ಮಾಡಿದ್ರೆ ನಮ್ಗೆ ಆನಂದ ಆಗುತ್ತೆ. ಯಾಕಂದ್ರೆ ನಮ್ಮ ಹೊಟ್ಟೆಯಲ್ಲಿ ಹಸಿವು ಸಂಗೀತ ಹಾಡ್ತಿದೆ.
ಬನ್ನಿ ಕೇಕ್ ಕಟ್ ಮಾಡೋಣ.
ಸತ್ಯಣ್ಣ ಬನ್ನಿ.
ಬನ್ನಿ.
ಹೇ, ನಾನೇ ಯಾಕೆ ಈ ಸುಂದರ ಕ್ಷಣವನ್ನ ಸೆರೆ ಹಿಡಿಯೋದಕ್ಕೆ ಒಬ್ಬ ಛಾಯಾಗ್ರಾಹಕ ಬೇಕಲ್ವೇ? ಅದನ್ನ ನಾನ್ ಕೆಲಸ ಮಾಡ್ತೀನಿ, ನೀವು ಕೇಕ್ ಕಟ್ ಮಾಡಿ, ಸರಿನಾ? Done.
Happy new year.
Happy new year my love.
Happy new year.
Happy new year.
Satyanna
Satya ಬನ್ನಿ, ಬೇಗ ಬನ್ನಿ.
ಬನ್ನಿ.
ಹಾ, ಬಂದೆ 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 ಬಂದೆ. ಸೆಲ್ಫಿ.
ನಾನು ನಾನು
Happy new year. Correct ಬಂದಿದಲ್ಲ?
ತುಂಬಾ ಚೆನ್ನಾಗಿ ಬಂದಿದೆ.
ಸೊ my dear Ajit, ಈ ವರ್ಷದ ನ್ಯೂ ಇಯರ್ ರೆಸೊಲ್ಯೂಷನ್ ಏನು?
ಹ್ಮ್ ಹ್ಮ್ ಹಿಂದಿನ ವರ್ಷಕ್ಕಿಂತ ನಿನ್ನ ಜಾಸ್ತಿ ಪ್ರೀತಿ ಮಾಡಬೇಕು, ಪ್ರತಿ ಕ್ಷಣನೂ ನಿನ್ನ ಖುಷಿನ ಕಾಪಾಡಬೇಕು ಅಂತ. ಓಕೆ, ಈಗ ನಿನ್ನ ರೆಸಲ್ಯೂಷನ್ ಏನು?
ಅವಾಗ್ಲೇ ಒಂದು ಕವಿತೆ ಹೇಳಿದ್ನಲ್ಲ, ಆ ಥರ ಬದುಕ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ಮೇಲೆ ಪ್ರತಿ ಒಂದ್ ಕ್ಷಣನೂ ಇದೇ ನಮ್ ಕೊನೆ ಕ್ಷಣ ಅಂತ ಬದುಕ್ಬೇಕು. ಸೊ ಇದೇ ಈ ವರ್ಷದ ನನ್ನ new year resolution.
I am so lucky to have you. Happy new year my love.
ಸಾಹೇಬ್ರೆ, ಸಾಹೇಬ್ರೆ,
ಇದೇನ್ ಸಾಹೇಬ್ರೆ, ಕಣ್ಣೆಲ್ಲ ಹೀಗೆ ಊದ್ಕೊಂಡಿದೆ? ರಾತ್ರಿ ಸರಿಯಾಗಿ ನಿದ್ದೆ ಮಾಡ್ಲಿಲ್ವಾ? ಮನುಷ್ಯನ್ಗೆ ಊಟ ತಿಂಡಿ ಎರಡೂ ಮುಖ್ಯನೇ. ಆದ್ರೆ ನಮ್ ಸಾಹೇಬ್ರು ಈ ಕೇಸು ಸ್ಟೇಷನು ಅಂತ ಪಾಪ ಹೆಲ್ತ್ ಕಡೆ ಗಮನನೇ ಕೊಡ್ತಾ ಇಲ್ಲ. ಸರಿ, ಇವರು ಸ್ನಾನ ಮುಗಿಸ್ಕೊಂಬರ್ಲಿ, ಬಿಸಿ ಬಿಸಿ ಭೂಮಿ ಮಾಡು ಸ್ಪೆಷಲ್ ಟೀ ಕೊಡ್ತೀನಿ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯಾ, ಕಾರಣ ಹೇಳುವೆಯಾ? ಒಬ್ಬನ್ನೇ ಬಿಟ್ಟು ಒಬ್ಬಳೆ ಹೋಗೋಕೆ ಒಪ್ಪಿಗೆ ಕೇಳಿದೆಯಾ?
ಸಾಹೇಬ್ರೆ, ಕಜಾಯ ತಗೊಳ್ಳಿ.
ಯಾರು ಕೇಳಿದ್ ನಿನ್ನ?
ಬೆಳಗ್ಗೆ ತಿಂಡಿ ಕೂತಾಗ ನನಗೆ ಕಜಾಯ ಅಂದ್ರೆ ತುಂಬಾ ಇಷ್ಟ. ನಾನ್ ಬರೋ ಅಷ್ಟ್ರಲ್ಲಿ ಕಜಾಯ ಮಾಡು ಅಂತ ಹೇಳಿದ್ರಲ್ಲ, ಅದಕ್ಕೆ ಮಾಡ್ಕೊಂಡ್ ತಗೊಂಬಂದೆ.
ಮನೆಯವ್ರ ಮುಂದೆ ಯಾಕೆ ಹಾಗೆ ಹೇಳ್ದೆ ಅಂತ ನಿಂಗೂ ಗೊತ್ತಲ್ವಾ? ಮನೆಯವ್ರಿಗೆ ನಮ್ಮ ಸಂಬಂಧದ ಬಗ್ಗೆ ಡೌಟ್ ಬರಬಾರ್ದು ಅಂತ ಅಷ್ಟೆ. ಆ ಆ್ಯಕ್ಟಿಂಗ್ನ ಎಲ್ಲರೂ ಇದ್ದಾಗ ಮಾಡಿದ್ರೆ ಸಾಕು, ನಾವಿಬ್ಬರೇ ಇದ್ದಾಗ ಅಗತ್ಯ ಇಲ್ಲ.
ನೀವ್ ಯಾಕೆ ಪ್ರತಿಯೊಂದನ್ನು ನಾಟಕ ಅಂತ ಅನ್ಕೋತೀರಾ? ನಮ್ಮಿಬ್ರ ಗಂಡ ಹೆಂಡತಿ ಸಂಬಂಧ ನಾಟಕನೇ ಇರ್ಬೋದು, ಆದ್ರೆ ಅದಕ್ಕೂ ಮುಂಚೆ ನೀವು ನಾನ್ ಮಾಡ್ತಿದ್ದಿದ್ ಟೀನ ಕುಡಿತಿದ್ರಿ ತಾನೆ? ಅದನ್ನ ಇಷ್ಟಪಡ್ತಿದ್ರಿ ತಾನೆ? ನಾನ್ ಮಾಡಿದ ಕಜಾಯನೂ ತಿಂತಿದ್ರಿ ಅಲ್ವಾ? ನನಗ್ ಮೂರೊತ್ತು ನಿಮ್ ಹಾಗೆ ನಮ್ ನಿಜವಾದ ಸಂಬಂಧ ಅಲ್ಲ ಅಂತ ಯೋಚನೆ ಮಾಡ್ತಾ ಕೂರಕ್ ಆಗಲ್ಲ ಸಾಹೇಬ್ರೆ. ನನಗೆ ನಿಮ್ ಮೇಲೆ ಪ್ರೀತಿ ಇದೆ. ಸಾಹೇಬ್ರೆ, ನೀವ್ ಏನೇನೋ ಇಮ್ಯಾಜಿನ್ ಮಾಡ್ಕೊಳಕ್ ಹೋಗ್ಬಿಡಿ. ನಾನೇನ್ ನಿಮ್ಮನ್ನ ಹೆಂಡತಿ ತರ ಪ್ರೀತಿಸ್ತೀನಿ ಅಂತ ಹೇಳಲಿಲ್ಲ. ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ನಿಮ್ಮನ್ನ ಪ್ರೀತಿಸ್ತೀನಿ, ಒಬ್ಬ ಒಳ್ಳೆ ಸ್ನೇಹಿತನ್ ತರ ಪ್ರೀತಿಸ್ತೀನಿ. ಅದಕ್ಕೆ ಇದನ್ ಮಾಡ್ಕೊಂಬಂದೆ.
ನನಗೆ ನಂಗೆ ಸ್ವಲ್ಪ ಒಬ್ಬನೇ ಇರಬೇಕು ಅನ್ನಿಸ್ತದೆ. ನಂಗೆ ಇದೆಲ್ಲ ಇಡ್ಸಲ್ಲ, ಪ್ಲೀಸ್.
ಸಾಹೇಬ್ರೆ, ನನ್ನಿಂದ ಏನಾದ್ರೂ ತಪ್ಪಾಗಿದ್ಯಾ ಅದನ್ನಾದ್ರೂ ಹೇಳಿ, ನಾನ್ ತಿದ್ಕೋತೀನಿ.
ಹಾಗೇನಿಲ್ಲ,
ಮತ್ತೆ ಬೇರೆ ಏನ್ ಸಮಸ್ಯೆ ಅದನ್ನಾದ್ರೂ ಹೇಳಿ ಸಾಹೇಬ್ರೆ.
ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ. ನನ್ನ ಪಾಡಿಗೆ ನನ್ನ ಬಿಟ್ಬಿಡು,
ಅಪ್ಪ ಇದ್ದಾಗ ಹೊಸ ವರ್ಷದ ಹಿಂದಿನ ದಿನ ಅಪ್ಪ ಅಮ್ಮ ನಾನು ಎಲ್ಲ ಒಟ್ಟಿಗೆ ಸೇರಿ ಅಡ್ಗೆ ಮಾಡ್ಕೊಂಡು ಎಷ್ಟು ಖುಷಿ ಖುಷಿಯಾಗಿ ಕಾಲ ಕಳೀತಾ ಇದ್ವಿ ಗೊತ್ತಾ? ಇದೇ ಮೊದಲನೇ ವರ್ಷ ಇಷ್ಟು ಬೇಜಾರಾಗಿ ಕಾಲ ಕಳೀತಾ ಇರೋದು ನಾನು. ನೋಡಿ, ನೀವ್ ಈ ರೀತಿ ಇದ್ರೆ ನನಗ್ ತುಂಬಾನೇ ಕಷ್ಟ ಆಗುತ್ತೆ. ನಾನು ನಮ್ಮ ಹಳೆ ಮನೆ ಹತ್ರ ಹೋಗ್ಬಿಟ್ ಬರ್ಲಾ?
ನಿಮ್ಮ ಇಷ್ಟ.
ಅತ್ತೆ ಏನಾದ್ರೂ ಕೇಳಿದ್ರೆ ನಾನ್ ನಿಮ್ ಕಾರಣಕ್ಕೆ ಅಮ್ಮನ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋದಕ್ ನನ್ಗೆ ಇಷ್ಟ ಇಲ್ಲ. ಅವ್ರೇನಾದ್ರೂ ಕೇಳಿದ್ರೆ ನೀವೇ ಒಂದ್ ಕಾರಣ ಹೇಳ್ಬಿಡಿ, ನಾನು ಇನ್ ಹೊರಡ್ತೀನಿ. ನೀವ್ ಚೆನ್ನಾಗ್ ಹೇಳಿದ್ರಿ ಸತ್ಯಣ್ಣ, ಸುಂಕದವ್ರ ಹತ್ರ ಹೋಗಿ ಕಷ್ಟ ಹೇಳ್ಕೊಂಡಂಗ್ ಆಯ್ತು. ನಾನ್ ಅಮ್ಮನ್ ಮನೆಗೆ ಹೋಗ್ತೀನಿ ಅಂದ್ರೆ ಹೋಗು ಅಂತಾರಲ್ಲ, ನಾನಿದ್ರು ಲೆಕ್ಕಕ್ಕಿಲ್ಲ ಇವ್ರಿಗೆ, ಹೋದ್ರು ಲೆಕ್ಕಕ್ಕಿಲ್ಲ.
ಏಯ್, ನಾನಾಗ ನಾನೇನಾರು ನಿನ್ನ ಹೋಗು ಅಂತ ಹೇಳಿದ್ನಾ?
ನಿನ್ನಿಷ್ಟ ಅಂತ ಹೇಳಿದ್ರಲ್ಲ.
ಹೌದಾ? ಯಾಕೋ ಯಾಕೆ ಹಾಗೆ ಹೇಳಿದೆ ನೀನು? ಹಾ
ಹಾ ಕೇಳಿ ಸತ್ಯಣ್ಣ, ನಾಳೆ ಬೆಳಗ್ಗೆ ಆದ್ರೆ ಹೊಸ ವರ್ಷ, ಎಲ್ರ ಜೊತೆ ಖುಷಿ ಖುಷಿಯಾಗಿರೋದ್ ಬಿಟ್ಟು ಸುಮ್ನೆ ಬೇಜಾರ್ ಮಾಡ್ತಾರೆ. ಆಕಾಶನೇ ತಲೆ ಮೇಲೆ ಬಿದ್ದವ್ರ ತರ ಮುಖ ಮಾಡ್ಕೊಂಡಿದ್ದಾರೆ. ಬೆಳಗ್ಗೆಯಿಂದನೂ ಹೀಗೆ ಇದ್ದಾರೆ. ನಾನ್ ಏನಂತ ಕೇಳಿದ್ರೆ ಏನು ಹೇಳ್ತಿಲ್ಲ ನನ್ನ ಹತ್ರ. ಅತ್ತೆ ಹತ್ರ ಕೇಳೋಣ ಅಂತ ಇದ್ದೆ, ಆದ್ರೆ ಅಲ್ಲಿ ಅಜ್ಜಿ ಮಾವ ಎಲ್ರೂ ಇದ್ರು. ಅವ್ರ ಮುಂದೆ ಕೇಳಿದ್ರೆ ನಾವಿಬ್ರು ಜಗಳ ಮಾಡಿದೀವಿ ಅಂತ ಅನ್ಕೋತಾರೆ. ಅದಕ್ಕೆ ಅತ್ತೆ ಹತ್ರನೂ ಕೇಳಲಿಲ್ಲ. ಸತ್ಯಣ್ಣ, ನೀವಾದ್ರೂ ಹೇಳಿ ಇವ್ರಿಗೇನಾಯ್ತು ಅಂತ.
ಅಲ್ಲ, ಇವನು ಇವನು
ಈಗ ನೀವು ಬೈಕ್ ಬೀಗ ಹಾಕೊಂಡ್ಬಿಟ್ರಾ? ನನಗ್ ಗೊತ್ತು ಸತ್ಯಣ್ಣ, ನೀವಿಬ್ರು ಒಂದೇ ಅಂತ. ನಾನ್ ಮಾತ್ರ ಇಲ್ಲಿ ಹೊರ್ಗ್ನೋಳು. ನಾನ್ ಇವ್ರನ್ನ ಕಾಂಟ್ರಾಕ್ಟ್ ಮದ್ವೆ ಆಗಿರ್ಬೋದು ಸತ್ಯಣ್ಣ, ಆದ್ರೆ ಇವ್ರು ಈ ರೀತಿ ಮುಖ ಊದಿಸ್ಕೊಂಡಿದ್ರೆ ನನ್ ಕೈಯಿಂದ ನೋಡೋದಕ್ ಆಗೋದಿಲ್ಲ. ಇದೆಲ್ಲ ಕಾಂಟ್ರಾಕ್ಟ್ ಅಲ್ಲಿ ಮೆನ್ಷನ್ ಮಾಡಿರ್ಲಿಲ್ಲ. ಒಂದ್ ವೇಳೆ ಇವ್ರು ಈ ರೀತಿ ಇರ್ತಾರೆ ಅನ್ನೋದಾಗಿದ್ರೆ ನಾನು ಇದನ್ನೆಲ್ಲ ಕಾಂಟ್ರಾಕ್ಟ್ ಅಲ್ಲಿ ಮೆನ್ಷನ್ ಮಾಡಿ ಅಂತ ನಾನ್ ಮೊದ್ಲೇ ಹೇಳ್ತಿದ್ದೆ.
ಸತ್ಯಣ್ಣ ನೋಡಿ, ಸತ್ಯಣ್ಣ, ನಾನ್ ಮಾತಾಡ್ತಾನೆ ಇದ್ದೀನಿ, ಅವ್ರ ಪಾಡಿಗೆ ಅವ್ರು ಗೂಳಿ ಹೋದಾಗ ಹೋಗ್ತಿದಾರಲ್ಲ.
ಹಾ, ನೋಡಿದ್ನಲ್ಲ ಹೆಂಗ್ ಹೋದ. ನೀವೊಂದು ಕೆಲಸ ಮಾಡು, ಬೈ, ಸಮಾಧಾನ ಕುತ್ಕೋಬೇಕು, ಯಾವತ್ತು ಟೆನ್ಷನ್ ಮಾಡ್ಕೋಬಾರ್ದು. ನೋಡು, ಜೀವನದಲ್ಲಿ ಎಲ್ಲವನ್ನು ಮೆನ್ಷನ್ ಮಾಡ್ಬೇಕಾಗಿಲ್ಲ, ಒಪ್ಪಂದದ ಪ್ರಕಾರ ಏನು ನಡೆಯಲ್ಲ. ನೀನೇನು ಯೋಚನೆ ಮಾಡಬೇಡ, ಅವನಿಗೆ ಸಮಾಧಾನದ ಮಾತುಗಳು ನಾನು ಹೇಳ್ತೀನಿ, ಬುದ್ಧಿ ಕೇಳೋ ಹಾಗೆ ಮಾಡ್ತೀನಿ, ಸರಿನಾ? ನೀ ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿ ಕುತ್ಕೋ, ರಾಣಿ ಥರ ಕುತ್ಕೋ, ಬರ್ತೀನಿ.
ಏನಾಗಿದೆ ಇವ್ರಿಗೆ? ಸತ್ಯಣ್ಣನ್ ಕೇಳಿದ್ರೆ ಅವರು ಏನು ಹೇಳ್ತಾ ಇಲ್ಲ. ಈಗ ನಾನು ಏನ್ ಮಾಡ್ಲಿ? ಹಾ, ಅತ್ತೆ ಹತ್ರನೇ ಕೇಳ್ತೀನಿ, ಅವರೇ ನನ್ನ ಎಲ್ಲಾ ಪ್ರಶ್ನೆಗೂ ಉತ್ತರ ಕೊಡ್ತಾರೆ. ಅತ್ತೆ.
ಭುವನ ಗಗನ ಸೇರೋ ಕ್ಷಣ, ಈ ಮಧುರ ಮಿಲನ ನಿನ್ನಲ್ಲೇನಾ ಕನಸೇ ಕಾಣು, ಆ ಕನಸಿನಲ್ಲೂ ಗಮನ ಸೆಳೆವ ಮೊಗವು ನಿನದೇನಾ? ನನ್ನೊಳಗೆ ಈ ಸಂಚಲನ, ಎದೆಯಲಿ ಭಾವೋತ್ಖನನ. ಮನಸಾರೆ ಮನಸಾರೆ ಈ ಪ್ರೀತಿ ಧಾರೆ, ನಿನಗಾಗಿ ನಾ ತಂದೆ ನಿನ್ನ ಪ್ರೀತಿ ಕರೆಗೆ.
ಮಾವ, ಅವಳು ಬರ್ತಾಳೆ. ಆ, ಅತ್ತೆ, ನಾವು ಗೇಮ್ ಶುರು ಮಾಡೋಣ.
ಹಾ, ಶುರು ಮಾಡೋಣ.
ಸತ್ಯಣ್ಣ, ಇವತ್ತಿನ ಮ್ಯೂಸಿಕ್ ಇನ್ಚಾರ್ಜ್ ನಿಮ್ದು. ಹಾ. ಆ, ಮಾವ, ನೀವು ಇಲ್ಲಿ ಕುತ್ಕೊಳ್ಳಿ. ಅಂಜು, ಬೇಗ ಬಾ. ಆ, ಅಮ್ಮ ಅಲ್ಲಿ. ಅಪ್ಪ, ನೀವಿಬ್ರು ಇಲ್ಲಿ.
ಚಿನ್ನ, ಕೂದಲು ಸರಿ ಮಾಡ್ಕೊ.
ನಿನ್ನ ಜೊತೆ ನನ್ನ ಕತೆ.